ಹಾಯ್, ಹಲೋ, ನಮಸ್ತೆ. ನಾನು Sheela C Shetty, fashion and lifestyle journalist. ನೀವು ನೋಡ್ತಾ ಇದ್ದೀರಾ Vishwavani TV Special. ಈ ದಿನ ನಾನು ಯಾವ ಪ್ಲೇಸಲ್ಲಿ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮೂಡಿಗೆರೆಯಲ್ಲಿ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿದ್ದೀನಿ. Young and energetic M L A Nayana Motamma ಅವರ ಮನೆ ಮುಂದೆ ಇದ್ದೀನಿ. ಈ ಹೋಮ್ ಟೂರ್ನಲ್ಲಿ ಅವರ ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಳ್ಳೋಣವಾ? ಬನ್ನಿ ಹಾಗಾದ್ರೆ. ಹಲೋ ನಯನಾ ಅವರೇ.
ಹಾಯ್, ಹೇಗಿದ್ದೀರಾ?
ಅಯ್ಯ, ಫೈನ್ ಆಸ್ ಯೂಶುವಲ್. ನೀವು ಹೇಗಿದ್ದೀರಾ?
ತುಂಬಾ ದಿನ ಆಯ್ತು. ನಾನು ಚೆನ್ನಾಗಿದ್ದೀನಿ.
ಹೌದು, ಹೇಗಿದೆ ನಿಮ್ಮ ಮೂಡಿಗೆರೆ? ಹೇಗಿದೆ ನಿಮ್ಮ ಕ್ಷೇತ್ರ?
ನೋಡಿ ಎಷ್ಟು ಸುಂದರವಾಗಿದೆ ನಮ್ಮ ಕ್ಷೇತ್ರ. ಈ ಮೂ <laughs> Thank you, ಸ್ವಲ್ಪ ಜಾಸ್ತಿ ಆಯಿತು.
ನಿಮ್ಮ ಥರನೇ.
ಬಟ್ ನಮ್ಮ ಮಲೆನಾಡಿನ ಒಂದು ರೀತಿ ವಾತಾವರಣ, ಪರಿಸರ, it's the best.
ಹೌದು. ಹ್ಮ್
ತುಂಬ ಖುಷಿ ಆಗುತ್ತೆ, ಯಾಕಂದ್ರೆ ಯಾರು ಇಲ್ಲಿ ಬರ್ತಾರೆ
ಸೊ ಈ ಗ್ರೀನರಿ ಮಧ್ಯೆ ವರ್ಕ್ ಮಾಡೋದೇ ಒಂದು ದೊಡ್ಡ ಸಂತೋಷ ಅಲ್ವಾ?
ನಿಜವಾಗ್ಲೂ ಕಂ ಕಂಪ್ಲೀಟ್ಲಿ.
ಹ್ಮ್
ನಂದಂತೂ ನಿಜವಾಗ್ಲೂ ಗುಡ್ಡ ಗಾಡಿ, ಸೊ ಫುಲ್ ಗುಡ್ಡಗಳು, ಹಸಿರು ಹಸಿರು ಹಸಿರು.
ಹ್ಮ್ ಹ್ಮ್ ಹ್ಮ್
ಮಳೆಗಾಲದಲ್ಲಂತೂ ಒಂಥರ ಮೋಡ ತೇಲ್ತಾನೆ ಇರುತ್ತೆ ಕೆಳಗಡೆ.
ಹೇಗೆ ಹೇಳ್ತೀರಾ, ಹೆವೆನಲ್ಲಿ ವರ್ಕ್ ಮಾಡ್ದಾಗ ಅನಿಸ್ತಾ ಇದೆಯಾ?
ಒಂದ್ ಅಂದ್ರೆ ಒಂದೊಂದ್ಸತಿ ಹಂಗ ಅನ್ಸುತ್ತೆ, ಬಟ್ ನಮ್ಮವ್ರ ಹತ್ರ ರೋಡ್ ಬಗ್ಗೆ ಕೇಳಿದ್ರೆ ಮತ್ತೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ <laughs> ಓಕೆ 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 ಸೊ ನೈನಾ ಅವರೇ, ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ fashion, passion and then hobbies ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳೋ ಅಂತ ಕುತೂಹಲ ನಮಗೆ. ಸೊ ಎಕ್ಸ್ಪ್ಲೈನ್ ಮಾಡ್ತೀರಾ, ಹೇಳ್ತೀರಾ?
ಆಯ್ತು, ಖಂಡಿತ.
ಹ್ಞೂ
ಏನ್ ಏನ್ ತಿಳ್ಕೊಳಕ್ ಇಷ್ಟಪಡ್ತೀರಾ?
ಸೊ ನೋಡಿ, ಈ ಫೋಟೋಸಿಂದನೇ ಸ್ಟಾರ್ಟ್ ಮಾಡೋಣ ನಾವು.
ಆ ಇದೆಲ್ಲ ನಮ್ಮ ತಾಯಿಯ ರಾಜಕಾರಣದ ಏನು ಶುರು ಹೇಗಾಯ್ತು ಅಂತ ಒಂದು ರೀತಿ.
ಹ್ಞೂ
ಅದು ನೋಡಿದ್ರೆ ಫಸ್ಟ್ ಫೋಟೋ ಇರೋದು ನಮ್ಮ ತಂದೆ ತಾಯಿ ಮದುವೆದು. ಆಗ ಸೆವೆಂಟಿ ನೈನಲ್ಲಿ ಮದುವೆ ಆದ ಸಮಯದಲ್ಲಿ, ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಊಟ ಅವ್ರ ಮದುವೆಗೆ ಬಂದು ಊಟ ಮಾಡ್ಕೊಂಡು ಹೋದರು.
ಓಕೆ. ಹ್ಞೂ
ನಮ್ಮ ತಾಯಿ just first time M L A ಆಗಿದ್ರು ಆಗ ಮೂಡಿಗೆರೆ ಕ್ಷೇತ್ರದಿಂದ. ನಮ್ಮ ತಂದೆ ಮಂಡ್ಯದವರು, ಆದರೆ ಮದುವೆ ಆಗಿದ್ದು ಇಲ್ಲಿ ಮೂಡಿ <laughs> ಮಲ್ನಾಡು ಹುಡುಗಿ.
ಮಲೆನಾಡು ಹುಡುಗಿ. ಹ್ಞೂ
ಆಮೇಲೆ ಅವರು ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಅಗ್ರಿಕಲ್ಚರ್ ಆಫೀಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೊ ಅವರಿಬ್ಬರು ಪರಿಚಯ ಹಾಗೆ ಆಗಿದ್ದು,
ಹ್ಞೂ ಓ, ಲವ್ ಮ್ಯಾರೇಜಾ? Love cum marriage.
ಒಂದು ರೀತಿ Love come arranged ಆ ಆ ಕಾಲಕ್ಕೆ.
ಓ ಹ್ಞೂ ಗ್ರೇಟ್.
ಸೊ ಅದು ಫಸ್ಟ್ ಅಂದರೆ, ಆದರೆ ತುಂಬ ಮುಖ್ಯವಾದ ಇತಿಹಾಸದಲ್ಲಿ ಇತಿಹಾಸ ರಚನೆ ಮಾಡಿದಂಥ ಒಂದು ಫೋಟೋ ಅಂತ ಹೇಳಬಹುದು.
ಹೌದು, ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ.
ಹೌದು ಹೌದು. ಆಗ ಅವರು ಬೈ ಎಲೆಕ್ಷನಲ್ಲಿ ಗೆದ್ದಿದ್ರು ಇಂದಿರಾ ಗಾಂಧಿಯವರು ಇಲ್ಲಿ ಸೆವೆಂಟಿ ನೈನಲ್ಲಿ ಚಿಕ್ಕಮಂಗ್ಳೂರಿಂದ ಬೈ ಎಲೆಕ್ಷನ್ ಗೆದ್ದ ಸಂದರ್ಭ.
ಹ್ಞೂ
ಆ ಸಂದರ್ಭದಲ್ಲಿ ನಮ್ಮ ತಾಯಿ first time M L A M L A ಆಗಿ ಜಸ್ಟ್ ಎರಡು ವರ್ಷ ಆಗಿತ್ತು. ಎರಡು ವರ್ಷ ಆಗಿ ಆಮೇಲೆ ಅವ್ರ ಮದುವೆ ಇನ್ನೂ ಆಗಿರಲಿಲ್ಲ ಅವ್ರು ಎಮ್ ಎಲ್ ಎ ಆ ಟೈಮಲ್ಲಿ, ಸಮಯದಲ್ಲಿ.
ಓಕೆ,
ಅದಕ್ಕೆ ಒಂಥರ ಕೃತಜ್ಞತೆ ತೋರಿಸ್ಲಿಕ್ಕೆ ಇಂದಿರಾ ಗಾಂಧಿಯವರು ನಮ್ಮ ತಾಯಿ ಮದುವೆಗೆ, ನಮ್ಮ ತಂದೆ ತಾಯಿ ಮದುವೆಗೆ ಬಂದಿದ್ದು. ಒಂಥರ ತುಂಬ ಬಡ ಕುಟುಂಬದಿಂದ ಬಂದ ನಮ್ಮ ತಂದೆ ತಾಯಿಗೆ ಒಂದು ದೊಡ್ಡ ಮಾತು ಆ್ಯಕ್ಚುಲಿ. ಇಂದಿರಾ ಗಾಂಧಿಯವರು ಬರ್ತಾರೆ ಅಂತ ಯಾರು ಅಂದ್ಕೊಂಡಿದ್ರು ಅಲ್ವಾ?
ಹೌದು. ಹ್ಞೂ,
ಅವ್ರ ಹಣೆ ಬರದಲ್ಲಿ ಅದು ಬರ್ತಿದೆ ಅಂತ ಯಾವತ್ತು ಒಂದು ರೀತಿ ಸ್ಮರಣೀಯ ಅಂತ ಹೇಳ್ತೀವಲ್ಲ, ಆ ಆ ರೀತಿ.
ಹೌದು. ಯಾರಾದರೂ ನಿಮಗೆ ಹೇಳಿದರೆ ಈಗ ನಿಮ್ಮ ಅಮ್ಮನ ಮದುವೆಗೆ ಇಂದಿರಾ ಗಾಂಧಿ ಬಂದಿದ್ರು ಆ ಕಾಲದಲ್ಲೇ ಅಂದಾಗ ನಿಮಗೆ ಹೆಮ್ಮೆ ಅನ್ಸತ್ತ?
ಹ್ಞೂ ಹಾಂ, ಹೌದು, ಖಂಡಿತ, ಆಫ್ಕೋರ್ಸ್ ಖಂಡಿತ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಅವರಿಬ್ಬರದು ನಮ್ಮ ತಂದೆ ತಾಯಿ ಹುಟ್ಟು ಬೆಳೆದಿದ್ದ ಹಿನ್ನೆಲೆ, ನಮ್ಮ ತಂದೆ ಹುಟ್ಟಿದ್ದು ಕೀಲಾರ ಅಂತ ಒಂದು ಊರಲ್ಲಿ, ಮಂಡ್ಯದಲ್ಲಿ. ನಮ್ಮ ತಾಯಿ ಇಲ್ಲಿ ಮಗ್ಗಲ್ಮಕ್ಕಿ ಅಂತ ಊರಲ್ಲಿ ಹುಟ್ಟಿ ಬೆಳೆದಿದ್ದು, ಇಲ್ಲಿ ಮೂಡಿಗೆರೆಯಲ್ಲಿ. ತುಂಬ ಕಡು ಬಡತನದಲ್ಲಿ ಬಂದಿರೋರು. ನಮ್ಮ ತಾಯಿ ಅಂತೂ ಒಂದು ರೀತಿ ಕೂಲಿ ಕಾರ್ಮಿಕರ ಮಗಳು, ಲಾಸ್ಟ್ ಕೊನೆಯ ಮಗಳು. ಅವರೊಬ್ಬರೇ ಆ್ಯಕ್ಚುಲಿ ಓದಿದ್ದು.
ಹ್ಞೂ.
ನಮ್ಮ ತಂದೆ ಅವರಿಗೆ ಸ್ವಲ್ಪ ಜಮೀನಿತ್ತು, ಬಟ್ ಆದರೂ ಬಡತನದ ಕುಟುಂಬ. ಆ ವಾತಾವರಣದಲ್ಲಿ ಕಷ್ಟಪಟ್ಟು ಇಬ್ಬರು ಓದಿ ಈ ಹಂತಕ್ಕೆ ಬಂದಿದ್ದಾರೆ.
ನಿಮ್ಮ ತಾಯಿ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ರು ಅಂತ ಕೇಳಿ.
ಹೌದು ಹೌದು, ಅವ್ರು ಆ್ಯಕ್ಚುಲಿ ನ್ಯಾಷನಲ್ ಲೆವೆಲ್ವರೆಗೂ ಆಟ ಆಡಿದ್ರು ನಮ್ಮ ತಾಯಿ. ವಾಲಿಬಾಲಲ್ಲಿ ಮತ್ತು ಶಾರ್ಟ್ ಪುಟ್ಟಲ್ಲಿ ತುಂಬ ಆಸಕ್ತಿ ವಹಿಸ್ಕೊಂಡು ನ್ಯಾಷನಲ್ ಲೆವೆಲ್ವರೆಗೂ ಹೋಗಿ ಇದು ರಾಜ್ಯನ ಪ್ರತಿನಿಧಿಸಿದವರು.
ಓಕೆ, ಇಲ್ಲಿ ಸೋನಿಯಾ ಗಾಂಧಿ ಇದ್ದಾರೆ, ಎಸ್ ಎಂ ಕೃಷ್ಣ ಅವರು ಇದ್ದಾರೆ. ಹ್ಞೂ
ಹೌದು, ಇದು ನಮ್ಮ ತಾಯಿ ಮಂತ್ರಿಗಳಾಗಿದ್ದ ಸಮಯ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಗಳಾಗಿದ್ದರು.
ಹ್ಞೂ
ಇದು ಅಲ್ಲಿ ನೋಡಿದ್ರೆ ಡಿ ಕೆ ಶಿವಕುಮಾರ್ ಸರ್ ಕೂಡ ಇದ್ದಾರೆ ಹಿಂದೆ ಅಲ್ವಾ?
ಹಾಂ, ಇದ್ದಾರೆ, ಹೌದು, ಯಂಗ್ ಆಗಿದ್ದಾರೆ, ಹೌದು,
ಸೊ ಆಗ ಆ್ಯಕ್ಚುಲಿ ಇದು ಸ್ತ್ರೀ ಶಕ್ತಿ ಸಂಘಗಳನ್ನ ಅಂತ
ಹೀರೋ ಥರ ಕಾಣಿಸ್ತಾ ಇದ್ದಾರೆ, ಅಷ್ಟು ಯಂಗಿದ್ದಾರೆ ಅವರು.
ಸ್ತ್ರೀ ಶಕ್ತಿ ಸಂಘಗಳು ಶುರು ಮಾಡಿದಾಗ ಆ ಸ್ಥಾಪನೆಗೆ ಒಂದು
ಸ್ತ್ರೀಶಕ್ತಿ ಸಂಘ ಶುರು ಮಾಡಿದ್ದೇ
ನಮ್ಮ ತಾಯಿ. ಹೌದು, ಅವರು ಎರಡು ಸಾವಿರದ ಇಸ್ವಿಯಲ್ಲಿ ನನಗೆ ನೆನಪಿದ್ದ ಹಾಗೆ ಅವರು ನೈನ್ಟೀನ್ ನೈಂಟಿ ನೈನಲ್ಲಿ ಎಲೆಕ್ಷನ್ ಗೆದ್ದು ಮೊದಲನೇ ಬಾರಿ ಅವರು ಕ್ಯಾಬಿನೆಟ್ ಮಂತ್ರಿ ಆದರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು. ಆಗ ಎರಡು ಸಾವಿರದಲ್ಲಿ ಎರಡು ಸಾವಿರದ ಇಸ್ವಿಯಲ್ಲಿ ಸ್ತ್ರೀ ಶಕ್ತಿ ಸಂಘಗಳನ್ನ ಸ್ಥಾ ಸ್ಥಾಪನೆ ಮಾಡಿದ್ದು ಅವರ ಅವರು ಮಂತ್ರಿ ಆಗಿದ್ದಾಗ ರಾಜ್ಯದಲ್ಲಿ. ಸೊ ಅದು ಆ ಸಮಯದಲ್ಲಿ ಸೋನಿಯಾ ಗಾಂಧಿಯವರು ಆಗ ತಾನೇ ನಮ್ಮ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು.
ಇದು ಎಲ್ಲಿ ತೆಗೆದಿದ್ದು ಫೋಟೋ?
ರಾಜ್ಯ ರಾಷ್ಟ್ರ ಇದು ನನಗನ್ಸುತ್ತೆ ಇದು ಮಂಡ್ಯದಲ್ಲಿ ತೆಗ್ದಿರೋ ಫೋಟೋ ಅಂತ.
ಫೋಟೋ ಓಕೆ,
ಇದು ಇದನ್ನು ಅಂದರೆ ನೋಡಿ, ಅದೆಲ್ಲ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲೇ ಇದನ್ನು.
ಚಂದ್ರೇಗೌಡ ಅವರು ಇದ್ದಾರೆ, ಶಂಕರ್.
ಹಾಂ, ಡಿ ಬಿ ಚಂದ್ರೇಗೌಡರು ಅವ್ರು ಆ್ಯಕ್ಚುಲಿ ನಮ್ಮ ತಾಯಿಯ ರಾಜಕೀಯ ಗುರುಗಳು, ನಮ್ಮನ್ನು ನಮ್ಮ ತ ಗಾಡ್ ಫಾದರ್.
ಹ್ಞೂ ಹ್ಞೂ ಗಾಡ್ ಫಾದರ್.
ಯಾಕಂದರೆ ನಮ್ಮ ತಾಯಿನ ರಾಜಕೀಯಕ್ಕೆ ತಂದಿದ್ದೇ ಅವರು. ನಮ್ಮ ತಾಯಿ ಓದು ಮುಗಿಸಿ ಇಲ್ಲಿ ವಾಪಸ್ ಬಂದಾಗ ಅವರು ಸಬ್ ರಿಜಿಸ್ಟ್ರಾರ್ ಆಗಿ ಕೆಲಸ ಮಾಡ್ತಾಯಿದ್ರು ಚಿಕ್ಕಮಂಗ್ಳೂರಲ್ಲಿ.
ಓಕೆ.
ಆಗ ಆ ಸಂದರ್ಭದಲ್ಲಿ ಇದು ಮೀಸಲು ಕ್ಷೇತ್ರ ಅಂತ ಘೋಷಣೆ ಆಗಿತ್ತು ಅಥವಾ ಇತ್ತು ಆಲ್ರೆಡಿ. ಇದು ಮೊದಲಿಂದನೂ ಮೀಸಲು ಕ್ಷೇತ್ರನೇ ಮೂಡಿಗೆರೆ ಕ್ಷೇತ್ರ. ಆ ಟೈಮಲ್ಲಿ ಅವರಿಗೆ ಓದ್ ಓದಿದ್ದ ಒಂದು ಮಹಿಳೆನ ಹುಡುಕ್ತಾ ಇದ್ರು.
ಹ್ಮ್
ಆಗ ನಮ್ಮ ತಾಯಿ ಸೂಕ್ತ ಅಭ್ಯರ್ಥಿ ಅಂತ, ಅವರು ಕೂಡ ದಾರ್ದಳ್ಳಿಯವರು, ಮಗ್ಗಲ್ಮಕ್ಕಿ ದಾರದಳ್ಳಿ ಅಕ್ಕಪಕ್ಕ ಹಳ್ಳಿಗಳು. ಸೊ ತುಂಬ ಜನ, ಕಡಿಮೆ ಜನ ಓದ್ತಾ ಇದ್ರು. ಅದು ದಲಿತ ಸಮುದಾಯದಿಂದ ತುಂಬ ಅತಿ ಕಡಿಮೆ ಆಗ ಎಜುಕೇಟೆಡ್.
ಹೌದು. ಹ್ಮ್
ಸೊ ನಮ್ಮ ತಾಯಿನ ಗುರ್ಸ್ಬಿಟ್ಟು ಅವರೇ ರಾಜಕೀಯಕ್ಕೆ ತಂದಿದ್ದು. ನಮ್ಮ ತಾಯಿ ಬೇಡ ಅಂತ ಇದ್ರು, ಬಟ್ ಆದರೂ ಅವ್ರು ತುಂಬ ಒತ್ತಾಯ ಹಾಕಿ ಅವರನ್ನ ರಾಜಕೀಯಕ್ಕೆ ತಂದ ಸಂದರ್ಭ ಇದು.
ಹ್ಮ್ ಹ್ಮ್
ಅವ್ರ ಮಂತ್ರಿಗಳು, ನಮ್ಮ ತಾಯಿ ಅವರು ಎಲ್ಲರೂ ಮಂತ್ರಿಗಳಾಗಿದ್ದರು ಆ ಟೈಮಲ್ಲಿ.
ಹಾಂ
ಬಿ ಎಲ್ ಶಂಕರ್ ಸರ್ ಆಗ ಮೇಲ್ಮನೆಯ ಸಭಾಪತಿಗಳಾಗಿದ್ದರು.
ಹ್ಮ್ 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 ಹ್ಮ್
ಅದು ನಮ್ಮ ನನ್ನ ಮದುವೆ ಸಂದರ್ಭ ಅದು.
ಓಕೆ
ನಮ್ಮ ತಂದೆ ತಾಯಿ ಫೋಟೋ ಬ್ಯಾಂಗ್ಳೂರ್ ಪ್ಯಾಲೇಸ್ ಹೊರಗಡೆ.
ಓಕೆ. ಇಲ್ಲಿ ಒಂದಿಷ್ಟು ಫ್ಯಾಮಿಲಿ ಫೋಟೋಸ್ ಇದೆ ಅಲ್ಲ?
ಹಾಂ ಹೌದು, ಕರೆಕ್ಟ್.
ಹ್ಮ್
ಅದು ನನ್ನ ಮದುವೆ ಸಂದರ್ಭ.
ಹ್ಮ್
ಸೊ ಒಂದು ಸ್ವಲ್ಪ ಮಾರ್ವಾಡಿ ಸ್ಟೈಲಲ್ಲಿ ಮದುವೆ ಮಾಡಿಕೊಂಡೆ, ಯಾಕಂದರೆ ನನ್ನ ಹಸ್ಬೆಂಡ್ ಡೆಲ್ಲಿಯವರು.
ಹೌದು. ಹಾ ಹ್ಮ್
ಸೊ ಅವರ ಕುಟುಂಬದ ಬೇಡಿಕೆ ಆ ಥರ ಇತ್ತು.
ಬಾಲಿವುಡ್ ಸ್ಟೈಲಲ್ಲಿ ಮದ್ವೆ ಆದ್ರ ಹಾ ಅಲ್ವಾ?
<laughs> ಹೌದು, ಅವ್ರು ಕುದುರೆ ಮೇಲೆ ಬಂದಿದ್ದು, <laughs> ಕುದುರೆ <laughs> ಕುದುರೆ ಮೇಲೆ ಬಂದು ಅವ್ರಿಗೆ ಸ್ವಾಗತನೂ ಆ ಥರ ಮಾಡಿದ್ವು.
ಹೌದಾ? ಕುದುರೆ ಮೇಲೆ ರಾಜ್ಕುಮಾರ ನಂಗೆ ಬಂದ್ರ? ಹ್ಮ್ ಓಕೆ.
ಬಟ್ ಆದರೆ ನಾವು ಅತಿಯಾಗಿ ಒಂಥರ ದಕ್ಷಿಣ ಭಾರತದ ಪದ್ಧತಿ ನಮಗೇನು ಗೊತ್ತಿರಲಿಲ್ಲ.
ಹ್ಮ್
ಬಟ್ ಇಲ್ಲಿ ನಮ್ಮ ಮೂಡಿಗೆರೆಯಲ್ಲಿ ಸ್ವಲ್ಪ ಮಾರ್ವಾಡೀಸ್ ಇದ್ದಾರೆ, ಜೈನ್ ಮಾರ್ವಾಡೀಸ್.
ಹ್ಮ್
ಅವರೆಲ್ಲ ನಮ್ಮ ತಂದೆ ತಾಯಿಗೆ ಸ್ವಲ್ಪ ಸಹಾಯ ಮಾಡಿದ್ರು, ಯಾವ ರೀತಿ ಆ ಪದ್ಧತಿನ ನಿಭಾಯಿಸ್ಬೇಕು ಹೇಗೆ ಅಂತ.
ಹೋ, ಕಲ್ಚರ್ ಹೇಗೆ ಡಿಫ್ರೆಂಟ್ ಇರುತ್ತೆ. ಹ್ಮ್
ಸೊ ಅದು ಅದೇ ನನ್ನ ತಮ್ಮಂದಿರು ಅವರಿಬ್ರು ಅವಳಿ ಜವಳಿ.
ಹ್ಮ್
ಸೊ ತುಂಬ ಕಷ್ಟ, ನಾಲ್ಕು ಸಾವಿರ ಜನ ನನ್ನ ಮದುವೆಯಲ್ಲಿ ಎರಡು ಸಾವಿರದ ಏಳರಲ್ಲಿ ನಮಗೆ ಪ್ಯಾಲೇಸಲ್ಲಿ, ಬ್ಯಾಂಗ್ಳೂರ್ ಪ್ಯಾಲೇಸಲ್ಲಿ ಆಗಿದೆ, ಪ್ಯಾಲೇಸಲ್ಲಿ ಆಗಿದೆ ಮದುವೆ.
ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಆಗಿದ್ದ? ಹ್ಮ್ ಪ್ಯಾಲೇಸ್ ಅಲ್ಲಿ ಆಗಿದ್ದ? ಓಕೆ.
ಸೊ ಅದು ಮತ್ತೆ ನನ್ನ ಮದುವೆ ಫೋಟೋನೇ.
ಇದು ನಿಮ್ಮ ಮದುವೆ ಫೋಟೋನೇ. ಸೊ ನಿಮ್ಮ ಮದುವೆ, ನಿಮ್ದು love cum arrange marriage?
Only love marriage, <laughs> no arrange.
Okay. ಹೇಗೆ ನಿಮಗೆ ಲವ್ ಆಗಿದ್ದು ಹೇಗೆ ಹೇಗೆ ಸ್ವಲ್ಪ ಕಾಲೇಜ್ ಲೈಫಿಗೆ ಹೋಗ್ಬೋದಾ?
<laughs> ಖಂಡಿತ. ಅಂದರೆ ಇಬ್ಬರು ನಾವು, ನಾನು ನಾನು ಅವರು ನ್ಯಾಷನಲ್ ಲಾ ಸ್ಕೂಲಲ್ಲಿ ಕ್ಲಾಸ್ಮೇಟ್ಸ್ ಆಗಿ, ಬೆಂಗಳೂರು ನ್ಯಾಷನಲ್ ಲಾ ಸ್ಕೂಲಲ್ಲಿ ಕಾನೂನು ಓದ್ತಾ ಇದ್ವು.
ಎಲ್ಲಿ? ಬೆಂಗಳೂರು? ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರನ್ನ ಅವ್ರ ಪರಿಚಯ ಆಗಿದ್ದು.
ಹ್ಮ್
ಆಮೇಲೆ ಅಂದರೆ ಮದುವೆ ಮಾಡ್ಕೊತೀವಿ ಅಂತ ಬಂದಿದ್ದು ನಾನು ಫಾರಿನ್ಗೆ ಹೋಗಿ ಮಾಸ್ಟರ್ಸ್.
ಹೇಗೆ ನಿಮ್ಮ ಲವ್ ಲೈಫ್ ಹೇಗಿತ್ತು?
ಹೇಗಿತ್ತು ಅಂದರೆ ಆ್ಯಕ್ಚುಲಿ ಫ್ರೆಂಡ್ಸ್ ಆಗಿ ಶುರು ಮಾಡಿಕೊಂಡ್ರು, ತುಂಬ ಅತಿ ವೆರಿ ಕ್ಲೋಸ್ ಫ್ರೆಂಡ್ಸ್.
ಹ್ಮ್
ಆ್ಯಕ್ಚುಲಿ ಒಬ್ಬ ಫ್ರೆಂಡ್ ಹತ್ರ ಏನಾದರೂ ಹೇಳ್ಕೋಬಹುದು ಅಂತ ಒಂದು ಒಂದು ಫ್ರೆಂಡ್ ಇದ್ದಿದ್ರೆ ಬೆಸ್ಟ್ ಫ್ರೆಂಡ್ ಆ್ಯಕ್ಚುಲಿ ಆ ಥರ ಹೇಳ್ಬೋದು.
ಬೆಸ್ಟ್ ಫ್ರೆಂಡ್.
ನಾನು ಕಾಲೇಜ್ಗೆ ಹೋದಾಗ ಅದು ಒಂಥರ ಕ್ಲೋಸ್ಡ್ ಯೂನಿವರ್ಸಿಟಿ, ಬರೀ ಪ್ರತಿ ವರ್ಷ ಬರೀ ಎಂಬತ್ತು ಸ್ಟೂಡೆಂಟ್ಸ್ ಮಾತ್ರ. So five years national law ಸ್ಕೂಲಲ್ಲಿ, ಅದು ಆ ಟೈಮಲ್ಲಿ ಜ್ಞಾನಭಾರತಿ ಹತ್ರ ಇದ್ದಿದ್ದು. ಆಗ ಏನೇನೂ ಇರ್ತಾ ಇರಲಿಲ್ಲ ಆ ಕ್ಯಾಂಪಸಲ್ಲಿ.
ಹ್ಮ್
ಸೊ ನಮ್ಮದೇ ಕ್ಯಾಂಪಸ್ಸು, ನಮ್ಮದೇ <laughs> ನಾವು ಆಗ ಆಮೇಲೆ ಎಲ್ಲ ಇಡೀ ದೇಶದಿಂದ ಜನ ಬರ್ತಾ ಇದ್ರು, ಇಡೀ ದೇಶದಿಂದ ಬಂದು ಸ್ಟೂಡೆಂಟ್ಸ್ ಇರ್ತಾ ಇದ್ರು.
ನೀವೇ ರಾಜಾರಾಣಿ. ಹ್ಮ್ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು?
I don't think ಅಂತ ಪ್ರಪೋಸ್ ಪ್ರಪೋಸ್ ಅಂತ ಏನೂ ಇರಲಿಲ್ಲ. ಅದು ಅಂದರೆ ಒಂದು ಫ್ರೆಂಡ್ಶಿಪ್ ಆ ಥರ ಬದಲಾವಣೆ ಆಗಿದಲ್ವಾ, ಸೊ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇ ಅದು
ಹ್ಮ್ ಓಕೆ. ಯಾವಾಗ ನಿಮಗೆ ಲವ್ ಆಗಿದೆ ಅಂತ ಗೊತ್ತಾಗಿದ್ದು?
ಬೇಗನೆ ಅನ್ಸುತ್ತೆ. I think ಹೇಳಲಿಕ್ಕೆ ಒಂಥರ ಮುಜುಗರ ಆಗ್ತಾ ಇದೆ.
ಪರವಾಗಿಲ್ಲ, ಹೇಳಿಲ್ಲ.
I think ನಾನು ಅಂದರೆ ಕಾಲೇಜ್ ಮುಗಿಸೋಷ್ಟೊತ್ತಿಗೆ ಐ ನಮ್ಗೆ ಒಂದು I think third year second year third year law ಸ್ಕೂಲಲ್ಲಿ ತುಂಬ ಕ್ಲೋಸ್ ಆಗಿದ್ವಿ. ನಮ್ದು ಚಿಕ್ಕ ಗ್ರೂಪ್ ಇರ್ತಾ ಇತ್ತು.
ಹ್ಮ್
ಯಾವಾಗಲೂ ಪ್ರತಿ ಟೈಮ್ ಇವ್ರ ಹತ್ರನೇ ಮಾತಾಡ್ತಾ ಇದ್ದೆ, ಬೇರೆ ಯಾರ ಹತ್ರನೂ ಜಾಸ್ತಿ ಅಷ್ಟೊಂದು ಫ್ರೆಂಡ್ಶಿಪ್ ಇರಲಿಲ್ಲ.
ಹ್ಮ್
ಅದೇ ಓಡಾಡೋದು, ನಾವೇ ತಿಂಡಿ ತಿನ್ನೋದು, ಕ್ಯಾಂಟೀನಿಗೆ ಹೋಗೋದು, ಓದೋದು ಒಟ್ಟಿಗೆನೇ ಮಾಡ್ತಾ ಇದ್ವು.
ಓಕೆ,
ಯಾವ ಮಟ್ಟಕ್ಕೆ ಅಂದರೆ ಫೈನಲಿ ನಂದು ನಾನು ಫಾರಿನ್ಗೆ ಹೋಗಲಿಕ್ಕೆ ನನ್ನ ಆ್ಯಪ್ಲಿಕೇಶನ್ಸ್ ಬರಿಬೇಕಾಗಿತ್ತು, ನನ್ನ ಹಾಂ ಹೈಯರ್ ಸ್ಟಡೀಸಿಗೆ ಎಸ್ಸೆ ಎಲ್ಲ ಅವರೇ ನನಗೆ ಹೆಲ್ಪ್ ಮಾಡಿ ಬರೆದು ಕೊಟ್ಟು ರೆಡಿ ಮಾಡಿಕೊಟ್ರು ನನಗೆ ಹೋಗಲಿಕ್ಕೆ.
ಹೈಯರ್ ಸ್ಟಡೀಸ್.
ಸೊ ಆ ಟೈಮಲ್ಲಿ ಅವರಿಗೆ ನನ್ನ ನನ್ನ ಪ್ರತಿ ಇದ್ದ ಕಾಳಜಿ ಮತ್ತು ಅವ್ರಿಗೆ ನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ನಾನು ಹೇಳ್ತಾ ಇದ್ದೆ ನಾನು ಯಾವತ್ತೂ ರಾಜಕಾರಣಕ್ಕೆ ಬರಬೇಕು ಅಂತ. ಅವ್ರು ಅದನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂದರೆ, ಅಂದರೆ ಅವ್ರು ಬಂದಿದ್ದು ಒಂಥರ ಕನ್ಸರ್ವೇಟಿವ್ ಫ್ಯಾಮಿಲಿ, ಬಿಸ್ನೆಸ್ ಫ್ಯಾಮಿಲಿಯಿಂದ, ನಾನು ಬಂದಿರೋದು ಪೊಲಿಟಿಕಲ್ ಫ್ಯಾಮಿಲಿಯಿಂದ, ಪಬ್ಲಿಕ್ ಲೈಫ್ ನೋಡ್ದಂಥ ನೋಡಿ ಬೆಳೆದಂಥ ಪರಿಸರ. ಆದರೆ ಅವ್ರಿಗೆ ಆ ಪರಿಸರ of course of course yeah
ಅವರಿಗೆಲ್ಲ ಗೊತ್ತಿತ್ತು ನೀವು political ಅಂದರೆ ತುಂಬ ಇನ್ಫ್ಲೂಯೆನ್ಷಿಯಲ್ ಫ್ಯಾಮಿಲಿಯಿಂದ ಬಂದಿದ್ರಿ ಅಂತ.
ಇನ್ಫ್ಲೂಯೆನ್ಷಿಯಲ್ ಫ್ಯಾಮಿಲಿ ಅನ್ನೋಕ್ಕಿಂತ ಹೆಚ್ಚಾಗಿ ಪೊಲಿಟಿಕಲ್ ಫ್ಯಾಮಿಲಿಯಿಂದ ಬಂದಿದ್ದೆ ಅಂತ ಚೆನ್ನಾಗಿ ತಿಳಿದಿತ್ತು ಅವ್ರಿಗೆ.
ಹ್ಮ್ ಹ್ಮ್
ಬಟ್ ಆಗ ಪಾಲಿಟಿಕ್ಸ್ ಅಂದರೆ ಈ ಮಟ್ಟದ ಒಂದು ವಿಜೃಂಭಣೆ, ಸೆಲೆಬ್ರೇಷನ್ ಅದೆಲ್ಲ ಇರಲಿಲ್ಲ.
ಹ್ಮ್
ಇತ್ತು ಪಾಲಿಟಿಕ್ಸ್ ಅಂದರೆ ಹೌದು, ರಾಜಕಾರಣಿಗಳಂದರೆ ಒಂದು ಇದಿರುತ್ತಲ್ಲ, ಇಂಟ್ರೆಸ್ಟ್ ಇರುತ್ತೆ. ಬಟ್ ಆಫ್ಕೋರ್ಸ್ ಈಗಿರೋ ಸೋಷಿಯಲ್ ಮೀಡಿಯಾ ಮೀಡಿಯಾ ಕವರೇಜ್ಗೂ ತುಂಬ ವ್ಯತ್ಯಾಸ ಇದೆ. ಸೊ ಆ ಥರ.
ಹ್ಮ್
ಬಟ್ ಅದೇ
ಸೊ ಈಗ ನೀವು ಹೈಯರ್ ಸ್ಟಡೀಸಿಗೆ ಹೋಗೋದಕ್ಕಿಂತ ಮುಂಚೆನೇ ಲವ್ ಪ್ರಪೋಸಲ್ಲು ಎವ್ರಿಥಿಂಗ್ ನಡೆದಿತ್ತಾ? ಮದುವೆದು ಇಲ್ಲ?
ಇಲ್ಲ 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 ವಾಪಸ್ ಬಂದಮೇಲೆ ಗ್ಯಾಪ್ ಯಾವತ್ತೂ ಆಗಲೇ ಇಲ್ಲ.
ಹ್ಞೂ, ಸ್ವಲ್ಪ ಗ್ಯಾಪ್ ಆಯಿತು.
ನಾವು ಅಲ್ಲಿ
ಅಂದರೆ in the sense long distance love.
<laughs> Long distance ಸಂಪರ್ಕದಲ್ಲಿ ಇರ್ತಾ ಇದ್ವಿ, ಪ್ರತಿದಿನ ಮಾತಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಆಗಲೂ ಕೂಡ ಪ್ರತಿದಿನ ಒಂದು ಕಾರ್ಡ್ ಸಿಗ್ತಾ ಇತ್ತು, ಕಾಲಿಂಗ್ ಕಾರ್ಡು ಯು ಎಸ್ ಅಲ್ಲಿ ಇದ್ದಾಗ.
ಹ್ಞೂ ಹ್ಞೂ ಓಕೆ.
ಅದನ್ನ ಜಾಸ್ತಿ ನಮ್ಮ ತಂದೆ ತಾಯಿ ಹತ್ರ ಮಾತಾಡೋಕ್ಕಿಂತ ಹೆಚ್ಚಾಗಿ just one year one year ಆಮೇಲೆ ನಾನು ವಾಪಸ್ ಬಂದೆ.
ಎಷ್ಟು ವರ್ಷ ಈ ಥರ long distance love? One year.
ವಾಪಸ್ ಬಂದು ಅಂದರೆ ನನಗೇನು ಅಮೆರಿಕದಲ್ಲಿ ಉಳಿಬೇಕು ಅಂತ ನನಗೇನು ಇಷ್ಟ ಇರಲಿಲ್ಲ. ಜಸ್ಟ್ ಎಕ್ಸ್ಪೋಜರ್ಗೋಸ್ಕರ ಇಂಟರ್ನ್ಯಾಷನಲ್ ಲಾನ, Public international ಲಾ ಕಲಿಬೇಕು ಅಂತ ಇಷ್ಟ ಆಯಿತು.
Education.
ಇದ್ದರೆ ಏನಾದರೂ ಯುನೈಟೆಡ್ ನೇಷನ್ಸ್ ಆ ಥರ ಎಲ್ಲಾದರೂ ಕೆಲಸ ಮಾಡಬೇಕು ಅಂತ ನನಗೆ ಸ್ವಲ್ಪ ಆಸೆ ಇತ್ತು. ಬಟ್ ಅದು ಆಗಲಿಲ್ಲ.
ಹ್ಞೂ
ಆಮೇಲೆ ವಾಪಸ್ ಬಂದು ಇಲ್ಲಿ ಬಾಂಬೆಯಲ್ಲಿ, ಅಂದರೆ ಎಲ್ಲ ಕಡೆಯೂ ಇಂಟರ್ವ್ಯೂಸ್ ಕೊಟ್ಟೆ, ಬೆಂಗಳೂರಲ್ಲಿ ಮತ್ತು ಬಾಂಬೆಯಲ್ಲಿ, ಅವೆರಡು ಸಿಟೀಸಲ್ಲಿ ಮಾತ್ರ ಇಂಟರ್ವ್ಯೂಸ್ ಕೊಟ್ಟಿದ್ದು. ಇವ್ರು ಬಾಂಬೆಯಲ್ಲಿದ್ದರು, ಇವ್ರು I C I C I ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ.
ನನಗೂ ಬಾಂಬೆಯಲ್ಲಿ ಕೆಲಸ ಆಯಿತು ಒಂದು ಲಾ ಫರ್ಮಲ್ಲಿ.
ಹ್ಞೂ
I C I C I ಬ್ಯಾಂಕಿಂದನೂ ನನಗೆ ಜಾಬ್ ಆಫರ್ ಇತ್ತು.
ಹ್ಞೂ
ಫಸ್ಟ್ ನಾನು I C I C I bank ತಗೊಂಡಿರಲಿಲ್ಲ. ಮತ್ತು ಇವರೇ ಬೇಡ ಅಂತ ಹೇಳಿದ್ರು, ಲಾ ಫರ್ಮ್ಗೆ ಹೋಗು, ಒಳ್ಳೇದು, ಲಾಯರ್ ಆಗಿ ಒಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ ಅಂತ.
ಹ್ಞೂ
ಬಟ್ ಅಲ್ಲಿ ಟೂ ಮಂತ್ಸ್ ಇದ್ದು ನನಗೆ ಅದ್ರದ್ದು ಎನ್ವೈರ್ಮೆಂಟೇ ಇಷ್ಟ ಆಗಲಿಲ್ಲ. ಹೋಗಿ ಆಮೇಲೆ I C I C I bank join ಆದೆ.
ಹ್ಞೂ
ಜೊತೆ ಜೊತೆನೇ ಸುಮಾರು ವರ್ಷನೂ ಕೆಲಸ ಮಾಡಿದ್ವು. ಆಮೇಲೆ ಒಂದು ವರ್ಷ, ಒಂದು ಎರಡು ಮೂರು ವರ್ಷ ಆದಮೇಲೆ ಮದುವೆ ಮಾಡ್ಕೊಂಡ್ವು.
ಲಾಂಗ್ ಡಿಸ್ಟೆನ್ಸ್ ಲವ್. ಸೊ ಹೇಗೆ ನಿಮ್ಮ ಲವ್ ಮದುವೆಗೆ ಬದಲಾಗಿದ್ದು ಹೇಗೆ?
ಅದೇ ನಾನು ಬಂದೆ, ಬಾಂಬೆಗೆ ಬಂದೆ.
ಹ್ಞೂ
ಬಾಂಬೆಲಿ ಬಂದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ. ಆಮೇಲೆ ಆ ಟೈಮಲ್ಲಿ ಅಂದರೆ ಮಾತುಕತೆ ಮಾಡ್ಲಿಕ್ಕೆ ಶುರು ಮಾಡೋದು, ಅಂದರೆ ಮದುವೆ ಆಗಬೇಕಾ ಏನು ಎತ್ತ ಅಂತ. ಒಂದು ಅಂಡರ್ಸ್ಟ್ಯಾಂಡಿಂಗ್ ನಮ್ಮಿಬ್ಬರಲ್ಲಿತ್ತು. ಬಟ್ ಆದರೆ ಫ್ಯಾಮಿಲೀಸ್ ಮಧ್ಯದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ತರೋದು ಒಂದು ಸ್ವಲ್ಪ ಹರಸಾಹಸ ಆಯಿತು. ಯಾಕಂದರೆ ಅವ್ರು ಸ್ವಲ್ಪ ಕನ್ಸರ್ವೇಟಿವ್ ಮೈಂಡ್ಸೆಟ್ ಅವರು, ಒಪ್ಕೊಳ್ಳೋಕೆ ಅಷ್ಟು ಈಸಿಯಾಗಿ ಆಗ್ ಆಗಲಿಲ್ಲ ನಮಗೆ ಒಪ್ಸೋದು. ನಮ್ಮ ತಂದೆ ತಾಯಿ ಅವರು ಅಂದರೆ ಓಕೆ ಓಕೆ ಇದ್ದರು, ಅಂದರೆ ನನ್ನ ಚಾಯ್ಸಿಗೆ ಬಿಟ್ಟಿದ್ರು. ಆದರೂ ಅವ್ರಿಗೂ ಅವ್ರದ್ದೇ ಆದಂಥ ಒಂದು ಭಯ, ಆತಂಕ ಇತ್ತು.
ಅಂದರೆ ನಾರ್ತ್ ಆ್ಯಂಡ್ ಸೌತ್ ಕಲ್ಚರ್ ತುಂಬ ಡಿಫ್ರೆನ್ಸ್.
ಹಾಂ ಹೌದು, ತುಂಬ ಡಿಫ್ರೆನ್ಸ್ ಇತ್ತಲ್ಲ, ಹೇಗೆ ಒಪ್ಕೊತಾರೋ ಇಲ್ವೋ ಅಂತ.
ಹ್ಞೂ ಹ್ಞೂ
ಬಟ್ ಸ್ವಲ್ಪ ಸಮಯ ತೊಗೊಂತು, ಒಂದು ಆರು ಆರು ತಿಂಗಳು, ಆರು ತಿಂಗಳಿಂದ ಒಂದು ಎಂಟು ತಿಂಗಳು ಏನೋ ಬೇಕಾಯಿತು. ಬಟ್ ಎಲ್ಲರೂ ಆಮೇಲೆ ಒಪ್ಕೊಂಡು, ಎಲ್ಲರೂ ಒಪ್ಕೊಂಡ್ರು.
ಎಲ್ಲರೂ ಒಪ್ಕೊಂಡ್ರು,
ಎಲ್ಲರೂ ಒಪ್ಕೊಂಡ್ಮೇಲೆ ನಾವು ಮದುವೆ ಮಾಡ್ಕೊಂಡಿದ್ದು.
Happy ending.
ಆ ಥರ ಹೇಳ್ಬೋದು. ತುಂಬ ಮದುವೆ ಮಾತ್ರ ತುಂಬ ಚೆನ್ನಾಗಾಯಿತು.
ಹ್ಞೂ
ಏನು ಅಂದರೆ ಎಲ್ಲ ರೀತಿಯಲ್ಲೂ ಅವ್ರ ಅವ್ರಿಗೆ ಬೇಕಾದಂಥ ಒಂದು ಪದ್ಧತಿ ಪ್ರಕಾರ, ನಮ್ಮದೆಲ್ಲ ಹಳದಿ ಶಾಸ್ತ್ರ ಎಲ್ಲ ನಮ್ಮ ಪ್ರಕಾರ, ಬಳೆ ಶಾಸ್ತ್ರ ಎಲ್ಲ ನಾವು ಮಾಡಿದ್ವು. ಬಟ್ ಸ್ವಲ್ಪ ಶಾಸ್ತ್ರ ಅವರಿಗೆ ಖುಷಿ ಆಗುವಂಥದ್ದು, ಅಂದರೆ ಈಗ ಅವರಿಗೆ ಸಂಗೀತ ಜಾಸ್ತಿ ಮಾಡ್ತಾರೆ, ಮೆಹಂದಿ ಅದನ್ನೆಲ್ಲ ಮಾಡಿದ್ವು, ಅದೆಲ್ಲ ಅವರಿಗೆ ಖುಷಿ ತಂತು.
ಹೌದು, ಮೆಹಂದಿ ಎಂಜಾಯ್ ಮಾಡಿದ್ರ ಮೆಹಂದಿ, ಸಂಗೀತ್?
ಹಾಂ, ತುಂಬ. ಓ ಆಮೇಲೆ ಮದುವೆ ಆಗಿ ಒಂದು ಸ್ವಲ್ಪ ವರ್ಷ, ಓ ಪ್ರತಿ ವರ್ಷ ಮದುವೆ ಆಗಬೇಕು ಅನ್ನಿಸ್ತಾ ಇತ್ತು. ಅಷ್ಟು ಎಂಜಾಯ್ ಮಾಡಿದ್ದು ನಮ್ಮ ಮದುವೆಯಲ್ಲಿ, ಅಷ್ಟು ಚೆನ್ನಾಗಿತ್ತು.
ಓಕೆ, ಹಾ,
ಬಟ್ ತುಂಬ ವರ್ಷ, ಈಗ ಹದಿನೇಳು ವರ್ಷ ಆಯಿತು ಮದುವೆ ಆಗಿ, ಹದಿನೆಂಟು ಎಲ್ಲ.
ಓಕೆ. ಆಗ್ಲೇ ಮೆಹಂದಿ, ಸಂಗೀತ್ ಎಲ್ಲ ಪ್ರೋಗ್ರಾಮ್ಸು ಚೆನ್ನಾಗಿ ಅರೇಂಜ್ ಮಾಡಿದ್ರಾ?
ಹೌದು ಹೌದು ಹೌದು, ಟೂ ತೌಸಂಡ್ ಸೆವೆನಲ್ಲಿ ಎಲ್ಲದು ಎಲ್ಲದು ನಮ್ಮ ಮನೇಲಿ ಮದುವೆ.
ಹ್ಮ್ ಹಳದಿ ಶಾಸ್ತ್ರ.
ಅದು ನಮ್ಮ ಮದುವೆ, ನನ್ನ ಮದುವೆನಂತೂ ಇನ್ನು ತುಂಬ ಜನ ತುಂಬ ವರ್ಷ ನೆನ್ಪಿಟ್ಕೊಂಡಿದ್ರು, ಅಷ್ಟು ಎಂಜಾಯ್.
ಓಕೆ,
ಅಂದರೆ ಯಾಕಂದರೆ ನಮಗೆ ನಮ್ಮ ಪದ್ಧತಿಯಲ್ಲಿ ಅದಿಲ್ಲ ಅಲ್ಲ, ಸೊ ಎಲ್ಲರಿಗೂ ಆಗ ಅದು ಹೊಸದು ಅಲ್ವಾ, ಸೊ ಎಲ್ಲರೂ ಅದಕ್ಕೆ ತುಂಬ ಎಂಜಾಯ್ ಮಾಡಿದ್ರು ಅದನ್ನು.
ಅದು ಹೊಸ್ತು. ಹ್ಮ್ ಸೊ ನೀವು ಮದುವೆ ನಂತರ ಎಲ್ಲಿ ಇದ್ರಿ?
ಬಾಂಬೆಯಲ್ಲಿದ್ದೆ. ನಾವಿಬ್ಬರು ಕೆಲಸ ಮಾಡ್ತಾ ಇದ್ವಲ್ಲ, ಇಬ್ಬರು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ವು, ಅಲ್ಲೇ ಕಂಟಿನ್ಯೂ ಮಾಡಿದ್ವು.
ಹ್ಮ್ ಹ್ಮ್ ಹ್ಮ್
ಸುಮಾರು ವರ್ಷ ಅಲ್ಲೇ ಇದ್ವು.
ಎಷ್ಟು ವರ್ಷ?
ಆಲ್ಮೋಸ್ಟ್ ನಾನು ಎರಡು ಸಾವಿರದ ನಾಲ್ಕರಲ್ಲಿ ನಾನು ಬಾಂಬೆಗೆ ಹೋಗಿದ್ದು, ಎರಡು ಸಾವಿರದ ಹದಿಮೂರು ಎಂಟರಲ್ಲಿ ನಾನು ವಾಪಸ್ ಬೆಂಗಳೂರಿಗೆ ಬಂದೆ.
ಹ್ಮ್ ಓ, ಲಾಂಗ್ ಇಯರ್ಸ್, more than a decade ಅಲ್ವಾ?
ಹೌದು, almost ಹಾಂ ಒಂದು ಹತ್ತು ವರ್ಷ, ಹತ್ತು ವರ್ಷ.
ಹತ್ತು ವರ್ಷ.
ಹ್ಞೂ.
ಸೊ ಮುಂಬೈ ಲೈಫು ನಿಮಗೆ ಕನ್ನಡದವರು ಅಲ್ಲಿ ಹೋಗಿದ್ದಾಗ ಹೇಗಿತ್ತು?
ಅಂದರೆ ನನಗೆ ಎಲ್ಲ ಸಿಟೀಸ್ ಅಲ್ಲಿ ಮುಂಬೈ ತುಂಬ ಅತಿ ಇಷ್ಟವಾದ ಸಿಟಿ ಅಂತ ಹೇಳ್ಬೋದು.
ಆಮ್ಶಿ ಮುಂಬೈ ಅಂತಾರಲ್ಲ.
ಯಾಕಂದರೆ ಒಂದು ಅದರಲ್ಲಿ ಒಂದು ಇಂಡಿಪೆಂಡೆನ್ಸ್ ಕೊಡುತ್ತೆ, ಸ್ವತಂತ್ರವಾಗಿ ಇರುವಂಥ ಒಂದು ಯೋಚನೆ. ಆಮೇಲೆ ಯಾರ್ದು ಅವಶ್ಯಕತೆ ಇಲ್ಲ. ಆಮೇಲೆ ನಿಮ್ಮನ್ನು ನೀವು ಯಾವ ರೀತಿ ಒಂದು ತಗೊಂಡು ಹೋಗಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಅಂದರೆ ಅಲ್ಲಿ ಸಪೋರ್ಟ್ ಸಿಸ್ಟಮ್ ಇಲ್ಲ. ಸೊ ಸಪೋರ್ಟ್ ಸಿಸ್ಟಮ್ ಇಲ್ದಿದ್ದಾಗ ನೀವಾಗೆ ಹೇಗೆ ನೀವು ಜೀವನಕ್ಕೆ ರೂಪಿಸ್ಕೋಬಹುದು ಅಂತ.
Independent life.
ಇಲ್ಲಿ ಊರಾದರೆ, ಊರು ಮನೆ ಆದರೆ ಎಲ್ಲರೂ ಇರ್ತಾರೆ, ತಂದೆ ತಾಯಿ, ಅಣ್ಣ ತಮ್ಮ, ಮತ್ತು ಅಂಕಲ್ ಆಂಟಿ, ಅತ್ತೆ ಮಾವ ಎಲ್ಲರೂ ಇರ್ತಾರಲ್ಲ. ಬಟ್ ಅಲ್ಲಿ ಯಾರೂ ಇರಲಿಲ್ಲ. ಆಮೇಲೆ ನಿಮ್ಮದೇ ಆದಂಥ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೋಬಹುದು ಬಾಂಬೆಯಲ್ಲಿ.
ಹೇಗೆ ಸಹಾಯ ಮಾಡಿದ್ರು ನಿಮ್ಮ ಹಸ್ಬೆಂಡ್?
ನನ್ನ ಹಸ್ ಆ್ಯಕ್ಚುಲಿ ಸಹಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ನನ್ನ ಹಸ್ಬೆಂಡ್ದು ಮತ್ತು ನಂದು ರಿಲೇಷನ್ಶಿಪ್ ಒಂದು ಫ್ರೆಂಡ್ಶಿಪ್ relationship.
How
So ಅದರಿಂದ ಯಾವತ್ತೂ ಅವರು ನನಗೆ ಅಲ್ಲಿ ಹೋಗಬೇಡ, ಅದು ಮಾಡಬೇಡ ಆ ಥರ ಹೇಳಿದ್ದು ನನಗೆ ಯಾವತ್ತೂ ತಿಳಿದೇ ಇಲ್ಲ.
ಹ್ಞೂ
ಆ್ಯಕ್ಚುಲಿ ನನಗೆ ನನ್ನದೇ ಆದಂಥ ಜೀವನನ ರೂಪಿಸ್ಲಿಕ್ಕೆ ಬಿಟ್ಟರು.
ಹ್ಞೂ
ಆಗಾಗ ಏನಾದರೂ ಇಬ್ಬರು ಒಬ್ಬರಿಗೆ ಪರಸ್ಪರವಾದ ಸಲಹೆ ಅದೆಲ್ಲ ತಗೊಳ್ತಾ ಇದ್ವು. ಬಟ್ ಆದರೆ ಇಂಡಿಪೆಂಡೆಂಟ್ ಆಗಿ ನಮ್ದು ಇಬ್ರದ್ದು ಡಿಪ್ ಡಿಪಾರ್ಟ್ಮೆಂಟ್ ಒಂದೇ ಇದ್ರೇನು ನಮ್ಮ ಸ್ಟ್ರೀಮ್ಸ್ ಬೇರೆ ಇತ್ತು.
ಹ್ಞೂ
ನಾವು ಫಸ್ಟ್ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸಲ್ಲಿ ಇದ್ವು, ಬಟ್ ಬೇರೆ ಬೇರೆ ಟೀಮ್ಸಲ್ಲಿ ಇರ್ತಾ ಇದ್ವು. ಯಾವತ್ತೂ ಒಟ್ಟಾಗಿ ಕೆಲಸ ಮಾಡಿದ್ದು ಇಲ್ಲ.
ಹ್ಞೂ
ಸೊ ಯಾವತ್ತೂ ನಮ್ಮಲ್ಲಿ ಕಾನ್ಫ್ಲಿಕ್ಟು ಆ ಥರ ಏನೂ ಇರಲಿಲ್ಲ. ಆಮೇಲೆ ನಾನು ನನ್ನ ವರ್ಕಿಂಗ್ ಅವರ್ಸ್ ಡಿಫ್ರೆಂಟ್ ಇತ್ತು, ಅವ್ರ ವರ್ಕಿಂಗ್ ಅವರ್ಸ್. ಅವ್ರ ಆರ್ಯ ಆರ್ಯ ಎರಡು ಸಾವಿರದ ಹದಿಮೂರಲ್ಲಿ ಹುಟ್ಟಿದ್ದು, ಬಾಂಬೆಯಲ್ಲಿ ಹುಟ್ಟಿದ್ದು.
ಮಗಳು ಆರ್ಯ. ಓಕೆ ಓಕೆ ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani T V special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.